ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಕೇಂದ್ರ ಸಚಿವ ಸಂಪುಟ ಸಭೆ ಒಪ್ಪಿಗೆ ನೀಡಿದೆ. ದೆಹಲಿಯಲ್ಲಿ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆದಿರುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಚುನಾವಣಾ ಇತಿಹಾಸಗಳನ್ನ ನೋಡಿದ್ರೆ ಚುನಾವಣಾ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಈ ತೀರ್ಮಾನ ಇಡೀ ದೇಶ ಒಂದು ಬಾರಿಗೆ ಚುನಾವಣೆಯನ್ನ ಎದುರಿಸುವಂತ ಅವಕಾಶ ಆಗತ್ತೆ. ಹಿಂದಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ನೇತೃತ್ವದಲ್ಲಿ ಸಮಿತಿಗೆ ವರದಿಗೆ ಅಂಗೀಕಾರವನ್ನು ನೀಡಲಾಗಿತ್ತು. ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವನೆಗೆ ಅನುಮೋದನೆ ಸಿಕ್ಕಿರುವಂತ ಬೆನ್ನಲ್ಲೇ ಏಕಕಾಲದಲ್ಲೇ ಇನ್ನು ಮುಂದೆ ವಿಧಾನಸಭೆ ಲೋಕಸಭೆ ಚುನಾವಣೆಗಳು ಪ್ರತ್ಯೇಕವಾಗಿ ನಡೆಯುತ್ತಲ್ಲ, ಪ್ರತ್ಯೇಕವಾಗಿ ನಡೆಯೋ ಹಾಗಿಲ್ಲ. ಇನ್ನು ಮುಂದೆ ಏಕಕಾಲದಲ್ಲಿ ಇಡೀ ದೇಶಕ್ಕೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಪ್ರತಿಯೊಂದು ಚುನಾವಣೆಗಳು ಏಕಕಾಲದಲ್ಲಿ ಮಾಡಬೇಕು. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ ಚುನಾವಣೆಯ ವೆಚ್ಚವನ್ನ ಕಡಿಮೆ ಮಾಡಲಿಕ್ಕೆ, ಚುನಾವಣಾ ವೆಚ್ಚ ಕಮ್ಮಿ ಆಗುತ್ತೆ. ಒಂದು ದೇಶದಲ್ಲಿ ಒಂದೇ ಬಾರಿಗೆ ಚುನಾವಣೆ ನಡೆದ್ರೆ ಚುನಾವಣಾ ವೆಚ್ಚವನ್ನ ಉಳಿಸಬಹುದು ಅನ್ನೋದು ಇದರ ಉದ್ದೇಶವಾಗಿದೆ. ಒಂದು ಚುನಾವಣೆ ಅಂದ್ರೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಚನೆಯಾಗಿದ್ದಂಥ ರಾಮನಾಥ್ ಕೋವಿಂದ್ ಅವರ ಸಮಿತಿ ಈಗ ಕೇಂದ್ರದ ಕ್ಯಾಬಿನೆಟ್ ಒಪ್ಪಿಕೊಂಡಿದೆ. ಹೀಗಾಗಿ ಇಡೀ ದೇಶದಲ್ಲಿ ಚುನಾವಣೆ ಒಂದೇ ರೀತಿ ನಡೆಯುತ್ತೆ. ಇದು ಒಂದು ಎಲೆಕ್ಟ್ರೋಲ್ ರಿಫಾರ್ಮೇಶನ್ ಅಂತ ಕರೀಲಾಗುತ್ತೆ. ಚುನಾವಣೆಯ ಸುಧಾರಣೆಗಳ ಪೈಕಿ ಇದು ಮಹತ್ವದ್ದಾಗುತ್ತೆ. ಈಗ ಸಚಿವ ಸಂಪುಟ ಸಭೆ ಒಪ್ಪಿಗೆಯನ್ನು ತೆಗೆದುಕೊಂಡಿದೆ. ನೋಡಿ, ನಾವು ಪ್ರತಿ ವರ್ಷವೂ ಕೂಡ ನೋಡ್ತಾ ಇರ್ತೀವಿ. ನಮ್ಮ ರಾಜ್ಯದ ವಿಷಯಕ್ಕೆ ಬಂದ್ರೆ ಒಂದು ವರ್ಷದ ಹಿಂದೆ ಅಷ್ಟೇ ವಿಧಾನಸಭೆ ಚುನಾವಣೆ ನಡೆದ್ರೆ ಆ ನಂತರದಲ್ಲಿ ಲೋಕಸಭೆ ಚುನಾವಣೆ ನಡೆಯುತ್ತೆ. ಒಂದೇ ಖರ್ಚಲ್ವಾ? ಈಗ ಒಂದು ಮತ ಮತ ಪೆಟ್ಟಿಗೆ ಹಾಕಿದ್ರೆ ಅಥವಾ ಒಂದು ಬೂತ್ ಹಾಕಿದ್ರೆ ಅಥವಾ ಮತಕೇಂದ್ರಗಳನ್ನು ಆರಂಭ ಮಾಡಿದ್ರೆ ಆ ಮತಕೇಂದ್ರದಲ್ಲಿ ಒಂದೇ ಬಾರಿಗೆ ಚುನಾವಣೆ ನಡೀತು ಅಂತ ಅಂದ್ಕೊಳ್ಳಿ. ವಿಧಾನಸಭೆ ಮತ್ತು ಲೋಕಸಭೆ ಎರಡೂ ಚುನಾವಣೆಗಳು ನಡೀತು ಅಂತ ಅಂದ್ಕೊಳ್ಳಿ. ಅಲ್ಲಿರುವಂಥ ಸಿಬ್ಬಂದಿ ಸೇಮು, ಅಲ್ಲಿರುವಂಥ ಸಿ ಸಿ ಟಿ ವಿಗಳು ಸೇಮು, ಅಲ್ಲಿರುವಂಥ ಪ್ರತಿಯೊಂದು ವಸ್ತುಗಳು ಸೇಮ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಎರಡು ಮತಗಳನ್ನು ಹಾಕಬೇಕಾಗತ್ತೆ. ಒಂದು ವಿಧಾನಸಭೆಗೆ, ಒಂದು ಲೋಕಸಭೆಗೆ. ಎರಡು ವ್ಯತ್ಯಾಸ, ಎರಡು ಬೇರೆ ಬೇರೆ ಮಷಿನ್ಗಳಿರುತ್ತೆ, ಮತಯಂತ್ರಗಳಿರುತ್ತೆ. ಇ ವಿ ಎಂ ಈಗ ನಾವು ಅನುಭವಿಸ್ತಾ ಇರುವಂಥ, ನಾವು ನೋಡ್ತಾ ಇರುವಂಥ ಸಿಸ್ಟಮ್ ಏನಿದೆ, ಇ ವಿ ಎಂ ಇದೆ. ಎಲ್ಲವೂ ಕೂಡ ಒಂದೇ ಖರ್ಚಲ್ವಾ? ಯಾಕೆ ಒಂದು ವರ್ಷಕ್ಕೆ ವಿಧಾನಸಭೆ ಚುನಾವಣೆ ಮತ್ತೊಂದು ವರ್ಷಕ್ಕೆ ಲೋಕಸಭೆ ಚುನಾವಣೆ ಮಾಡಿದ್ರೆ ಎರಡೆರಡು ಬಾರಿ ದುಪ್ಪಟ್ಟು ಖರ್ಚಾಗುತ್ತೆ. ಸೊ ದುಪ್ಪಟ್ಟು ಖರ್ಚಾಗೋದನ್ನ ನಿಯಂತ್ರಣ ಮಾಡಲಿಕ್ಕೆ ಅಂತ ಹೇಳಿ ಒಂದು ದೇಶ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತ ಮಾಡಿದ್ದಾರೆ. ಹಾಗಾದ್ರೆ ಚುನಾವಣೆಯ ಸಮಿತಿಯ ವರದಿಯಲ್ಲಿ ಏನಿತ್ತು ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ನೇತೃತ್ವದಲ್ಲಿ ಒಂದು ದೇಶ ಒಂದು ಚುನಾವಣೆ ಅಧ್ಯಯನಕ್ಕೆ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ವಿಧಾನಸಭೆ ಮತ್ತು ಲೋಕಸಭೆ ಹಾಗೂ ಸ್ಥಳೀಯ ಸಂಸ್ಥೆಗಳಿಗೆ ಏಕಕಾಲದಲ್ಲಿ ಚುನಾವಣೆ ನಡೆಸುವ ಉದ್ದೇಶ ಸಾಧ್ಯವೇ ಎಂಬುದನ್ನು ಅಧ್ಯಯನ ಮಾಡಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಹಲವು ಪಕ್ಷಗಳ ಪ್ರತಿನಿಧಿಗಳು, ಕಾನೂನು ಸಹಿತ ವಿವಿಧ ಕ್ಷೇತ್ರಗಳ ತಜ್ಞರ ಜೊತೆ ಸಮಿತಿ ಚರ್ಚೆ ನಡೆಸಿತ್ತು. ಈ ಹಂತದಲ್ಲಿ ಪದೇ ಪದೇ ಚುನಾವಣೆಯ ಬದಲು ಮಾಡುವಂಥ ಬದಲಾಗಿ ಏಕರೀತಿಯ ಚುನಾವಣೆಯ ಬಗ್ಗೆ ಅಭಿಪ್ರಾಯ ಸಲ್ಲಿಕೆ ಆಯಿತು. ಹಾಗಾದ್ರೆ ಆ ವರದಿಯಲ್ಲಿ ಸಲ್ಲಿಕೆ ಆಗಿರುವಂಥ ಮಾಹಿತಿಗಳೇನಿದೆ ಅಂತ ನೋಡಬೇಕಾಗತ್ತೆ. ಮೊದಲ ಹಂತದಲ್ಲಿ ರಾಜ್ಯ ವಿಧಾನಸಭೆಗಳು ಲೋಕಸಭೆಗೆ ಚುನಾವಣೆ ನಡಿಬೇಕು. ಪ್ರತಿ ಮೊದಲ ಅಂದ್ರೆ ಚುನಾವಣೆ ಐದು ವರ್ಷ ಕಂಪ್ಲೀಟ್ ಆಯ್ತಾ, ಐದು ವರ್ಷದ ನಂತರದಲ್ಲಿ ಅದೇ ಚುನಾವಣೆಯನ್ನ ಒಟ್ಟಿಗೆ ನಡೆಸಬೇಕು. ಲೋಕಸಭೆ ಮತ್ತು ವಿಧಾನಸಭೆಗೆ ಒಟ್ಟಿಗೆ ಚುನಾವಣೆಯನ್ನ ಮೊದಲ ಹಂತದಲ್ಲಿ ನಡೆಸಬೇಕು. ಅದೆಲ್ಲ ಪೂರ್ತಿಯಾದ ನಂತರದಲ್ಲಿ ನೂರು ದಿನಗಳ ಬಳಿಕ ಸ್ಥಳೀಯ ಸಂಸ್ಥೆಗಳು ಅಂದ್ರೆ ಗ್ರಾಮ ಪಂಚಾಯತೋ, ತಾಲೂಕ್ ಪಂಚಾಯತೋ, ಪಟ್ಟಣ ಪಂಚಾಯತೋ, ನಗರಸಭೆನೋ, ಪುರಸಭೆನೋ, ಹೀಗೆ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಯನ್ನ ನಡೆಸಬೇಕಾಗತ್ತೆ. ಇನ್ನು ಅತಂತ್ರ ವಿಧಾನಸಭೆ ಮತ್ತು ಲೋಕಸಭೆ ನಿರ್ಮಾಣ ಆದರೆ ಯಾರೊಬ್ಬರಿಗೂ ಕೂಡ ಪೂರ್ಣ ಪ್ರಮಾಣದ ಬಹುಮತ ಸಿಗದೆ ಹೋದ್ರೆ, ಅತಂತ್ರ ಫಲಿತಾಂಶ ಪ್ರಕಟವಾದ್ರೆ, ವಿಧಾನಸಭೆ ಹಾಗೂ ಲೋಕಸಭೆಯಲ್ಲೂ ಕೂಡ ಆದ್ರೆ ವಿಶ್ವಾಸ ಮತಯಾಚನೆ ವೇಳೆ ಸರ್ಕಾರ ಒಂದು ವೇಳೆ ಪತನಗೊಂಡ್ರೆ ಆ ನಿಗದಿತ ಐದು ವರ್ಷಗಳ ಉಳಿದ ಅವಧಿಗೆ ಹೊಸದಾಗಿ ಚುನಾವಣೆಯನ್ನು ನಡೆಸಬೇಕಾಗತ್ತೆ ಅಂತ ಹೇಳಿ, ಜೊತೆಗೆ ಮೂರು ಹಂತಗಳ ಚುನಾವಣೆಯಲ್ಲಿ ದೇಶಕ್ಕೆ ಅನ್ವಯವಾಗುವಂತೆ ಒಂದೇ ರೀತಿಯ ಮತದಾರರ ಪಟ್ಟಿ, ಮತದಾರರ ಗುರುತಿನ ಚೀಟಿ, ರಾಜ್ಯದ ಪ್ರಸಕ್ತ ವಿಧಾನಸಭೆ ಅವಧಿ ಒಂದು ವರ್ಷ ವಿಸ್ತರಣೆ ಆಗುತ್ತೆ. ಹಾಗಾದ್ರೆ ಈ ಶಿಫಾರಸು ಜಾರಿಗೆ ಬಂದಲ್ಲಿ ಕರ್ನಾಟಕದ ಹಾಲಿ ವಿಧಾನಸಭೆಯ ಅವಧಿ ಒಂದು ವರ್ಷ ವಿಸ್ತರಣೆಯಾಗುತ್ತೆ. ಅದೇಗೆ ಅನ್ನೋದನ್ನ ಆಮೇಲೆ ಮಾತನಾಡೋಣ. ಜೊತೆಗೆ ನೋಡಿ, ನಮ್ಮ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ವಿಧಾನಸಭೆ ಚುನಾವಣೆ ನಡೆದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಿದೆ. ಇಪ್ಪತ್ತ್ ಮೂರಿಂದ ಐದು ವರ್ಷ ಅಂತ ತೆಗೆದುಕೊಂಡ್ರೆ ಇಪ್ಪತ್ತೆಂಟಕ್ಕೆ ಪೂರ್ಣಗೊಳ್ಳುತ್ತೆ. ಆದ್ರೆ ಮುಂದೆ ಒಂದು ವರ್ಷದ ನಂತರದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಚುನಾವಣೆ ಬರುತ್ತೆ. ಕೇವಲ ಒಂದು ವರ್ಷದ ಅವಧಿಯಲ್ಲಿ ವಿಧಾನಸಭೆ ಚುನಾವಣೆ, ಲೋಕಸಭೆ ಚುನಾವಣೆ ನಡೆಯುತ್ತೆ. ಸೊ ಹೀಗಾಗಿ ಎರಡನ್ನೂ ಕ್ಲಬ್ ಮಾಡಿ ಎರಡನ್ನೂ ಒಟ್ಟಿಗೆ ಸೇರಿಸ್ಬೇಕು ಅಂತ ಹೇಳಿದ್ರೆ ಒಂದ ಲೋಕಸಭೆ ಚುನಾವಣೆಯ ಒಂದು ವರ್ಷವನ್ನ ಹಿಂದಕ್ಕೆ ಹಾಕೊಳ್ಬೇಕಾಗತ್ತೆ, ಅಥವಾ ನಮ್ಮ ರಾಜ್ಯದ ವಿಧಾನಸಭೆ ಚುನಾವಣೆಯನ್ನ ಒಂದು ವರ್ಷ ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹೀಗಾಗಿ ಆಲ್ಮೋಸ್ಟ್ ಇಡೀ ದೇಶದ ವ್ಯಾಪ್ತಿಯಲ್ಲಿ ಗಮನಿಸಿದ್ರೆ ಲೋಕಸಭೆಯ ಚುನಾವಣೆಗಳು ನಡೆಯುವ ಸಂದರ್ಭದಲ್ಲಿಯೇ ಆಯಾ ವಿಧಾನಸಭೆ ಚುನಾವಣೆಗಳನ್ನ ಅಡ್ಜಸ್ಟ್ ಮಾಡಿಕೊಳ್ಳಾಗತ್ತೆ. ಈಗ ಮುಂಬರುವ ದಿನಗಳಲ್ಲಿ ಫಾರ್ ಎಕ್ಸಾಂಪಲ್ ಈಗಲೂ ಕೂಡ ಕೆಲವಷ್ಟು ಕಡೆಗಳಲ್ಲಿ ಚುನಾವಣೆಗಳು ನಡೀತಾ ಇದ್ದಾವೆ. ಈಗಲೂ ನಡೀತಾ ಇರುವಂತಹ ಚುನಾವಣೆಗಳಲ್ಲಿ ಗೆದ್ದು ಬಂದ್ರೆ ಆ ಅವಧಿಗೆ ಮೂರು ವರ್ಷಕ್ಕೆ ಅದನ್ನು ಕಡಿತಗೊಳಿಸಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತ ಒಂಬತ್ತಕ್ಕೆ ಅಥವಾ ಮೂರು ವರ್ಷ ನಾಲ್ಕು ವರ್ಷಕ್ಕೆ ಅದನ್ನು ಕಡಿತಗೊಳಿಸಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಇಡೀ ದೇಶದಲ್ಲಿ ಚುನಾವಣೆ ನಡೆಯುತ್ತೆ. ಒಂದೇ ಮತಕೇಂದ್ರ ಇರುತ್ತೆ, ಎಲ್ಲವೂ ಕೂಡ ಸೇಮ್ ಇರುತ್ತೆ. ಅಲ್ಲಿರುವಂಥ ಸಿಬ್ಬಂದಿಗಳನ್ನು ಕೂಡ ಒಂದೇ ಕಾಲಕ್ಕೆ ಅಲ್ಲಿ ನೇಮಕ ಮಾಡಿರಲಾಗುತ್ತೆ, ನಿಯೋಜಿತಗೊಳಿಸಲಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಮತದಾನ ಮಾಡುವ ಒಬ್ಬ ವ್ಯಕ್ತಿ ಎರಡು ಮತದಾನ ಮಾಡ್ತಾನೆ, ಒಂದು ಲೋಕಸಭೆಗೆ ಒಂದು ವಿಧಾನಸಭೆಗೆ. ಒಟ್ಟಿಗೆ ಚುನಾವಣೆಗಳು ನಡೆದ್ರೆ ಒಂದು ಪರಿಷ್ಕರಣೆ ಆದಂಗೆ ಆಗುತ್ತೆ, ಇಡೀ ಚುನಾವಣೆಯ ವ್ಯವಸ್ಥೆ ಬದಲಾಗುತ್ತೆ. ಜೊತೆಗೆ ನಮ್ಮ ದೇಶದ ಆರ್ಥಿಕತೆಯ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುತ್ತಲ್ಲ, ಅದು ಕಡಿಮೆ ಆಗುತ್ತೆ ಅಂತ ಹೇಳಿ ಒಂದು ದೇಶ ಒಂದು ಚುನಾವಣೆಯ ಈ ಪಾಸ್ ಮಾಡಲಾಗಿದೆ, ಸಂಪುಟ ಇದಕ್ಕೆ ಒಪ್ಪಿಗೆ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಇಂಪ್ಲಿಮೆಂಟ್ ಆಗುತ್ತೆ, ಇದಕ್ಕೆ ಪರ ವಿರೋಧ ಚರ್ಚೆಗಳು ಖಂಡಿತವಾಗಿಯೂ ನಮ್ಮ ದೇಶದಲ್ಲಿ ಇದ್ದೇ ಇರುತ್ತೆ. ಈ ವಿಚಾರದಲ್ಲಿ ಹೇಗೆ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.